ಹಲೋ ವೀಕ್ಷಕರೇ, ಮನೆ ಮನೆ ಕತೆ ಚಾನಲ್ಗೆ ಸ್ವಾಗತ.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರುತಿ ರೆಸ್ಟೋರೆಂಟ್ ಅಲ್ಲಿ ಐಟಮ್ಗಳನ್ನೆಲ್ಲ ಬರ್ಕೊಳ್ತಿರ್ಬೇಕಾದ್ರೆ ಅಲ್ಲಿಗೆ ಇಬ್ರು ಹುಡುಗರು ಶ್ರುತಿನ ನೋಡ್ಕೊಂಡು ಕಿಂಡಲ್ ಮಾಡ್ತಿರ್ತಾರೆ. ಅದ್ರಿಂದ ಶ್ರುತಿಗೆ ತುಂಬಾನೇ ಕೋಪ ಬರ್ತಿರುತ್ತೆ. ನಿಮ್ಮನ್ನ ನೋಡ್ತಿದ್ರೆ ಏನ್ ತಿನ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ನೀವೇ ಯಾವ್ದಾದ್ರು ಚೆನ್ನಾಗಿರೋದು ಹೇಳಿ ಅಂತ ಆ ಹುಡುಗರು ಬೇಕು ಅಂತಾನೆ ಅವಳನ್ನ ಕಿಂಡಲ್ ಮಾಡ್ತಿರ್ತಾರೆ. ನಿಮ್ಗೆ ಏನ್ ಇಷ್ಟ ಆಗಿದ್ಯೋ ಅದನ್ನ ಹೇಳಿ ಅಂತ ಶ್ರುತಿ ಹೇಳಿದಾಗ, ಇಷ್ಟ ಆಗಿರೋದು ಅಂತಂದ್ರೆ ನಮ್ಗ್ ಕಣ್ಣು ಇಷ್ಟ ಆಗಿದೆ, ಅದೇ ಫಿಶ್ ಕರಿಲಿ ಇರುತ್ತಲ್ಲ ಕಣ್ಣು, ಅದಿಷ್ಟ, ಅದ್ ಸಿಗುತ್ತಾ ಅಂತ ಹುಡುಗರು ಕೇಳಿದಾಗ ಇಲ್ಲಿ ಫಿಶ್ ಎಲ್ಲ ಸಿಗೋದಿಲ್ಲ ಅಂತ ಶ್ರುತಿ ಹೇಳ್ತಿರ್ತಾಳೆ. ಹೌದಾ, ಹಾಗಿದ್ರೆ ನಿಮ್ ಫೇವ್ರೇಟ್ ಏನಿದೆ ಅದನ್ನೇ ನಮ್ಗ್ ಕೊಡಿ, ನಿಮ್ಗೆ ಏನ್ ಇಷ್ಟನೋ ನಾವ್ ಅದನ್ನೇ ತಿಂತೀವಿ ಅಂತ ಹುಡುಗರು ಹೇಳ್ತಿರ್ತಾರೆ. ಸರಿ ಆಯ್ತು ಅಂತ ಶ್ರುತಿ ಕಿಚನ್ ಒಳಗಡೆ ಹೋಗ್ತಾಳೆ. ಲೋ ಮಗ, ಹೋಗೋಷ್ಟ್ರಲ್ಲಿ ಆ ಹುಡುಗಿನ ಹೇಗಾದ್ರೂ ಕರೆಕ್ಟ್ ಮಾಡ್ಕೊಂಡು ನಂಬರ್ ತಗೋತೀನಿ ಕಣೋ, ನೋಡ್ತಾ ಇರುವಂತ ಹುಡುಗರಿಬ್ರು ಮಾತಾಡ್ಕೋತಿರ್ತಾರೆ. ನಂತರ ಆರ್ಡರ್ ರೆಡಿಯಾಗಿ ಶ್ರುತಿ ಕೈಗೆ ಬಂದಾಗ ಶ್ರುತಿ ಅದಕ್ಕೆ ಖಾರದ ಪುಡಿ ಮಿಕ್ಸ್ ಮಾಡ್ಕೊಂಡು ತಗೊಂಡ್ ಬಂದು ಆ ಇಬ್ರು ಹುಡುಗರಿಗೆ ಕೊಡ್ತಾಳೆ. ಓ, ನಿಮ್ಗೆ ಈ ಸೂಪ್ ಇಷ್ಟನಾ, ಹಾಗಾದ್ರೆ ನಮಗೂ ಇದೇ ಇಷ್ಟ ಆಗ್ಬೋದು ಅಂತ ಹುಡುಗರು ಹೇಳ್ತಿರ್ಬೇಕಾದ್ರೆ, ಹಾ ಕುಡ್ದ್ ನೋಡಿ, ನೀವು ಕುಡ್ದು ಕುಪ್ಪಳಿಸ್ತೀರಾ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅದನ್ನ ಕುಡ್ದಿದ ತಕ್ಷಣ ಹುಡುಗರು ಖಾರ ಅಂತ ಬಡ್ಕೋತಿರ್ತಾರೆ. ಅಲ್ಲಿರೋರು ಇವ್ರನ್ನೇ ನೋಡ್ತಿರ್ತಾರೆ. ಏ, ನಮ್ಮನ್ ಸಾಯ್ಸಕ್ ನೋಡ್ತಿದ್ಯಾ ನೀನು ಅಂತ ಹುಡುಗರು ಹೇಳ್ತಿರ್ಬೇಕಾದ್ರೆ, ನೀನೇ ತಾನೇ ಹೇಳಿದ್ದು ನಿಮ್ಗೆ ಇಷ್ಟ ಆಗಿದ್ರ ತಂದ್ಕೊಡಿ ಅಂತ, ನನ್ಗೆ ಇದೇ ರೀತಿ ಖಾರ ಖಾರವಾಗಿರೋದೇ ಇಷ್ಟ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಷ್ಟರಲ್ಲೇ ರವಿ ಮತ್ತೆ ನೀತು ಇಬ್ರು ಕೂಡ ಅಲ್ಲಿಗೆ ಬರ್ತಾರೆ. ಏನಾಯ್ತು ಸರ್ ಅಂತ ನೀತು ಕೇಳಿದಾಗ, ಏನಮ್ಮ ಇದು, ಏನ್ ಹೋಟೆಲ್ ನಡೆಸ್ತಾ ಇದೀರಾ ನೀವೆಲ್ಲ, ಈ ಹುಡುಗಿ ನಮ್ಮನ್ನ ಸಾಯಿಸೋದಕ್ ನೋಡ್ತಾಳೆ ಅಂತ ಹುಡುಗರು ಹೇಳ್ತಿರ್ತಾರೆ. ಸರ್ ಏನಾಯ್ತು ಅಂತ ಮೊದ್ಲು ಹೇಳಿ ಅಂತ ರವಿ ಕೇಳಿದಾಗ, ಈ ಸೂಪ್ ನ ಕುಡ್ದ್ ನೋಡಿ ಅಂತ ಹುಡುಗರು ನೀತು ಕೊಡ್ತಾರೆ. ಆಗ ನೀತು ಕೂಡ ಅದನ್ನ ಕುಡ್ದ್ ನೋಡಿ ಖಾರ ಅಂತ ಬಡ್ಕೋತಿರ್ತಾಳೆ. ಏನ್ ರವಿ ಇದು, ಇಷ್ಟೊಂದ್ ಖಾರ ಹಾಕಿದೀರಾ ಅಂತ ರವಿ ಹೇಳಿದಾಗ, ನಾನೇ ಅದ್ರಲ್ಲಿ ಖಾರದ ಪುಡಿ ಮಿಕ್ಸ್ ಮಾಡಿದ್ದು ಅಂತ ಶ್ರುತಿ ಹೇಳ್ತಾಳೆ. ನೀನ್ ಹಾಕ್ತಾ ಯಾಕೆ ಈ ರೀತಿ ಮಾಡ್ದೆ ಅಂತ ರವಿ ಕೇಳ್ತಾನೆ. ಮೊದ್ಲು ಇವ್ರ ಏನ್ ಮಾಡಿದ್ರು ಅಂತ ನಿನ್ ಗೊತ್ತಾ ಅಂತ ಶ್ರುತಿ ಕೇಳಿದಾಗ, ಏನ್ ಮಾಡಿದ್ರು ಅಂತ ರವಿ ಕೇಳ್ತಾನೆ. ಇವ್ರಿಬ್ರು ಇಲ್ಲಿ ತಿಂಡಿ ತಿನ್ನೋದಕ್ಕೆ ಅಂತ ಬಂದಿಲ್ಲ, ಬೇರೆದಕ್ ಬಂದಿರೋದು ಅಂತ ಶ್ರುತಿ ಹೇಳ್ತಿರುವಾಗ, ಅಲ್ಲ ಹೋಟೆಲ್ಗೆ ತಿಂಡಿ ತಿನ್ನಕ್ ಬರ್ತೆ ಬೇರೆ ಎಂತಕ್ ಬರ್ತಾರೆ ಶ್ರುತಿ ಅಂತ ನೀತು ಕೇಳ್ತಾಳೆ. ಇಲ್ಲ ನೀತು ಅವ್ರೆ, ಇವ್ರು ಬೇಕು ಬೇಕು ಅಂತ ಡಬಲ್ ಮೀನಿಂಗ್ ಅಲ್ಲೆಲ್ಲ ಮಾತಾಡ್ತಿದ್ರು, ನನ್ನ ಹತ್ರ ತುಂಬಾ ಕೆಟ್ಟದಾಗ್ ನಡ್ಕೊಂಡ್ರು ಅಂತ ಶ್ರುತಿ ಹೇಳ್ತಿರ್ಬೇಕಾದ್ರೆ, ಏನ್ ಸರ್ ಇದು ಈ ರೀತಿ ಎಲ್ಲ ಮಾಡ್ತೀರಾ ಅಂತ ರವಿ ಕೇಳ್ತಾನೆ. ಇಲ್ಲ ಸರ್, ನಾವು ಸುಮ್ನೆ ಏನೋ ಕಿಂಡಲ್ ಮಾಡ್ಬೇಕು ಅಂತ ಮಾಡಿದ್ವಿ ಅಷ್ಟೇನೆ, ಅದಕ್ಕೆ ಅಂತ ಈ ರೀತಿ ಖಾರದ ಪುಡಿ ಹಾಕ್ಬಿಟ್ಟು ಸಾಯಿಸ್ತಾರ ಅಂತ ಹುಡುಗರು ಹೇಳ್ತಿರ್ತಾರೆ. ನೀನ್ ಮಾತಾಡಿರೋ ಮಾತಿಗೆ ನಿನ್ ಮುಖಕ್ಕೆ ಖಾರದ ಪುಡಿ ಹರ್ಚ್ಬೇಕಾಗಿತ್ತು, ಅಷ್ಟ್ ಕೋಪ ಬಂದಿತ್ತು ನನ್ಗೆ ಅಂತ ಹುಡುಗರ ಮೇಲೆ ಶ್ರುತಿ ಎಗ್ರಾಡ್ತಿರ್ತಾಳೆ. ಆಗ ಹುಡುಗರು ನೋಡಿದ್ರ ಈ ಹುಡುಗಿ ಎಷ್ಟೊಂದು ಅಹಂಕಾರದಲ್ಲಿ ಮಾತಾಡ್ತಿದ್ದಾಳೆ ಅಂತ, ನಾವಂತೂ ಸುಮ್ನೆ ಬಿಡೋದಿಲ್ಲ, ಈ ಹೋಟೆಲ್ ಮೇಲೆ ಕೇಸ್ ಹಾಕೇ ಹಾಕ್ತಿವಿ ಅಂತ ಹುಡುಗರು ಹೇಳ್ತಿರ್ಬೇಕಾದ್ರೆ ನೀತು ಅವ್ರಿಬ್ರ ಹತ್ರ ಸಾರಿ ಕೇಳ್ತಿರ್ತಾಳೆ. ಆಗ ನೀತು, ನೀವ್ ಯಾಕೆ ಸಾರಿ ಕೇಳ್ತಾ ಇದ್ದೀರಾ, ಇವ್ರೇ ಬೇಕು ಅಂತ ತಪ್ಪು ಮಾಡಿರೋದು ಅಂತ ಶ್ರುತಿ ಹೇಳ್ತಿರುವಾಗ, ಶ್ರುತಿ ಅವ್ರೆ ಕಸ್ಟಮರ್ ಹತ್ರ ಈ ರೀತಿ ಎಲ್ಲ ನಡ್ಕೋಬಾರ್ದು, ನನ್ ರೆಸ್ಟೋರೆಂಟ್ ಬಗ್ಗೆ ಎಲ್ರು ಏನಂತ ಅನ್ಕೊಳ್ಳೋದಿಲ್ಲ ಅಂತ ನೀತು ಹೇಳ್ತಾಳೆ. ಅಲ್ಲ, ಇಲ್ಲಿಗ್ ಬಂದು ಹುಡುಗಿರ್ನ ಕಿಂಡಲ್ ಮಾಡಿದ್ರೆ ಇದೇ ರೀತಿನೇ ನಡೆಯೋದು ಅಂತ ಇವ್ರಿಗೆ ಅರ್ಥ ಆಗೋದ್ ಬೇಡ್ವಾ ಅಂತ ಶ್ರುತಿ ಕೇಳಿದಾಗ, ಅದನ್ನ ಡಿಸೈಡ್ ಮಾಡ್ಬೇಕಾಗಿರೋದು ನೀವಲ್ಲ ಶ್ರುತಿ, ನೀವು ನನ್ನ ಹತ್ರ ಹೇಳ್ಬೇಕಾಗಿತ್ತು ಅಂತ ನೀತು ಹೇಳಿ ಹಾಗೆ ಹುಡುಗ್ರ ಹತ್ರ ಸಾರಿ ಕೇಳ್ತಾಳೆ. ಆಗ ಹುಡುಗರು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋದಾಗ ಶ್ರುತಿಗೆ ಸಾರಿ ಕೇಳೋದಕ್ಕೆ ಅಂತ ರವಿ ಹೇಳ್ತಾನೆ. ಏನು ನಾನ್ ಸಾರಿ ಕೇಳ್ಬೇಕಾ, ನ್ಯಾಯವಾಗಿ ನೋಡಿದ್ರೆ ನೀನೇ ಅವ್ರಿಬ್ಬರಿಗೆ ಹೇಳಿ ನನ್ನ ಹತ್ರ ಸಾರಿ ಕೇಳಿಸ್ಬೇಕಾಗಿತ್ತು, ನೀನ್ ನೋಡಿದ್ರೆ ನನ್ನೇ ಸಾರಿ ಕೇಳು ಅಂತ ಹೇಳ್ತಾ ಇದೆಯಲ್ಲ ಅಂತ ಶ್ರುತಿ ಕೇಳ್ತಾಳೆ. ನೋಡ್ ಶ್ರುತಿ, ನೀನ್ ಇಲ್ ಕೆಲ್ಸ ಮಾಡ್ಬೇಕಾದ್ರೆ ಇದೆಲ್ಲ ನಡೆದಿರೋದು, ಸೊ ನೀನ್ ಮೊದ್ಲು ನೀತು ಹತ್ರ ಸಾರಿ ಕೇಳ್ಬೇಕಾಗಿತ್ತು. ನೀನು ಆಚೆ ಕಡೆ ಇದ್ದಾಗ್ಲೂ ಅಥವಾ ಮನೇಲಿ ಇದ್ದಾಗ್ಲೂ ಈ ರೀತಿ ಯಾರಾದ್ರೂ ಮಾಡಿದ್ರೆ ನೀನ್ ಅವ್ರ ಮೇಲೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು, ಆದ್ರೆ ನೀನು ಹೋಟ್ಲಲ್ಲಿ ಮಾಡಿರೋದ್ರಿಂದ ನೀನ್ ನೀತು ಹತ್ರ ಸಾರಿ ಕೇಳಲೇಬೇಕು ಅಂತ ರವಿ ಹೇಳ್ತಾನೆ.
ಆಗ ಸಾರಿ ಕೇಳುವಂತದ್ ನಾನ್ ಯಾವ ತಪ್ಪು ಮಾಡಿಲ್ಲ ನೀತು, ನಾನ್ ಮಾಡಿರೋದು ಸರಿಯಾಗೇ ಇದೆ, ನಿಮ್ಗ್ ಸರಿ ಇಲ್ಲ ಅಂತ ಅನ್ಸಿದ್ರೆ ನೀವು ನನ್ನ ಫೈರ್ ಮಾಡಿ, ರೆಸ್ಪೆಕ್ಟ್ ಎಲ್ಲ ಬಿಟ್ಕೊಟ್ರು ನನ್ನಿಂದ ಕೆಲಸ ಮಾಡೋದಕ್ಕಾಗೋದಿಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ನನ್ನ ಫೈರ್ ಮಾಡಿ, ಆದ್ರೆ ನಾನ್ ಮಾಡಿರೋದ್ರಲ್ಲಿ ಯಾವ್ದೇ ರೀತಿ ತಪ್ಪಿಲ್ಲ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ರವಿ ನೀತು ಹತ್ರ ಸಾರಿ ಕೇಳಿದಾಗ, ನೋಡಿ ರವಿ, ನಾನೇನ್ ಅವ್ರನ್ನ ಕೆಲ್ಸದಿಂದ ತೆಗ್ದಾಕೋದಿಲ್ಲ, ಆದ್ರೆ ಈ ತರ ಇನ್ಸಿಡೆಂಟ್ ಇದೇ ಲಾಸ್ಟ್ ಆಗಿರ್ಬೇಕು, ಮತ್ತೆ ಇದೇ ರೀತಿ ರಿಪೀಟ್ ಆಗ್ಬಾರ್ದು ಅಂತ ಹೇಳಿ ನೀತು ಅಲ್ಲಿಂದ ಹೊರಡ್ತಾಳೆ. ನಂತರ ರವಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ, ಯಾವತ್ತೂ ಇವಳು ಈ ರೀತಿ ಎಲ್ಲ ರಿಯಾಕ್ಟ್ ಮಾಡೋದಿಲ್ವಲ್ಲ, ಏನಾಯ್ತು ಇವಳಿಗೆ ಅಂತ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಮನೋಜನ್ಗೆ ಸಿಕ್ಕಾಪಟ್ಟೆ ಜ್ವರ ಬಂದು ರಾತ್ರಿ ಎಲ್ಲ ಒದ್ದಾಡ್ತಿರ್ತಾನೆ. ಅದನ್ನ ರೋಹಿಣಿ ಗಮನಿಸಿ ಅವನಿಗೆ ಮಾತ್ರೆ ಕೊಟ್ಟು ತಣ್ಣೀರ್ ಬಟ್ಟೆ ಎಲ್ಲ ಮಾಡಿ ಮೈಯೆಲ್ಲ ಒರೆಸ್ತಾಳೆ. ಆಗ ಹೋಗ್ ನೀನ್ ಮಲ್ಕೋ ಹೋಗು ಅಂತ ಮನೋಜ ರೋಹಿಣಿನ ಕಳಿಸ್ತಾನೆ. ಆದ್ರೆ ರೋಹಿಣಿ ಮಾತ್ರ ಇವನ್ ಪರಿಸ್ಥಿತಿ ನೆನ್ಸ್ಕೊಂಡು ಅಳ್ತಾ ಇರ್ತಾಳೆ. ಆಗ ಸಡನ್ ಆಗಿ ಮನೋಜನ್ಗೆ ಎಚ್ಚರಾಗಿ, ಯಾಕೆ ಈ ತರ ಅಳ್ತಾ ಇದ್ಯಾ ಅಂತ ಕೇಳಿದಾಗ, ಇಲ್ಲ ಮನೋಜ್, ಒಂದ್ ವಾರದಿಂದ ನೀವು ನನ್ನ ಹತ್ರ ಸರಿಯಾಗಿ ಮಾತಾಡ್ತಾನೆ ಇರ್ಲಿಲ್ಲ, ಇವಾಗ ನೀವು ನನ್ನ ಹತ್ರ ಮಾತಾಡಿದ್ರಲ್ಲ, ನಿಮ್ ಜೊತೆ ಮಾತಾಡದೆ ಇರೋದಕ್ಕೆ ನನ್ನಿಂದ ಸಾಧ್ಯನೇ ಆಗ್ತಿರ್ಲಿಲ್ಲ, ನನ್ಗೆ ಎಷ್ಟೊಂದ್ ನೋವಾಗಿತ್ತು ಗೊತ್ತಾ ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ನನ್ ನಿದ್ದೆ ಬರ್ತಾ ಇದೆ, ನೀನ್ ಹೋಗ್ ಮಲ್ಕೋ ಅಂತ ಹೇಳಿ ಮನೋಜ ರೋಹಿಣಿನ ಮಲ್ಕೊಳ್ಳೋದಕ್ಕೆ ಹೇಳ್ತಾನೆ. ಈ ಕಡೆ ಶ್ರುತಿ ಮತ್ತೆ ರವಿ ಮಧ್ಯೆ ತುಂಬಾನೇ ಜಗಳ ಆಗ್ತಿರುತ್ತೆ. ಅಷ್ಟ್ರಲ್ಲಿ ನೀತು ಕಾಲ್ ಮಾಡಿ ಶ್ರುತಿ ಹತ್ರ ಸಾರಿ ಕೇಳ್ತಾಳೆ. ಯಾಕೆ ನೀವ್ ಸಾರಿ ಕೇಳ್ತಿದ್ರಲ್ಲ ಅಂತ ರವಿ ಕೇಳಿದಾಗ, ಇಲ್ಲ ರವಿ, ಒಂದ್ ಹೆಣ್ಣಾಗಿ ನಾನು ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿತ್ತು, ನಾನ್ ಬರೀ ಓನರ್ ಆಗಿ ಮಾತ್ರ ಯೋಚನೆ ಮಾಡ್ದೆ, ಅದೇ ನಾನು ಒಂದ್ ಹೆಣ್ಣಾಗಿ ಯೋಚನೆ ಮಾಡಿದ್ದಕ್ಕೆ ಶ್ರುತಿ ಅವ್ರು ಮಾಡಿರೋದು ಸರಿ ಅಂತ ಅನಿಸ್ತು. ನಿಜವಾಗ್ಲೂ ನೆನ್ನೆ ನಾನ್ ಶ್ರುತಿ ಅವ್ರಿಗೆ ಬೈದಿದ್ದಕ್ಕೆ ತುಂಬಾನೇ ಬೇಜಾರಾಯ್ತು. ಆ ರಾಸ್ಕಲ್ಗಳು ಶ್ರುತಿ ಜೊತೆ ತುಂಬಾನೇ ತಪ್ಪಾಗಿ ನಡ್ಕೊಂಡಿದ್ದಾರೆ. ಶ್ರುತಿ ಆ ಜಾಗದಲ್ಲಿದ್ದು ಒಂದ್ ಹೆಣ್ಣಾಗಿ ಧೈರ್ಯ ತೋರ್ಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಮೆಚ್ಕೊಳ್ಳೇಬೇಕು. ಒಂದ್ ಹೆಣ್ಣಾಗಿ ನಾನ್ ನಿಮ್ ಜೊತೆ ನಿಲ್ಬೇಕಾಗಿತ್ತು, ಆದ್ರೆ ನಾನ್ ಬರೀ ಓನರ್ ಆಗಿ ಮಾತ್ರ ನಡ್ಕೊಂಡೆ, ಸಾರಿ ಶ್ರುತಿ ಅಂತ ಹೇಳಿ ನೀತು ಕಾಲ್ ಕಟ್ ಮಾಡ್ತಾಳೆ. ಆಗ ರವಿ ಶ್ರುತಿನೇ ನೋಡ್ತಾ, ಸರಿ ಆಯ್ತಮ್ಮ, ನೀನ್ ಮಾಡಿರೋದೇ ಸರಿ ತಗೋ ಅಂತ ಹೇಳಿ ಶ್ರುತಿ ಕೈಗೆ ದಿಂಬ್ ತಗೊಂಡ್ ಬಂದ್ ಕೊಡ್ತಾನೆ. ಆಗ ಶ್ರುತಿ ರವಿಗೆ ದಿಂಬಲ್ ಚೆನ್ನಾಗ್ ಕುಡಿತಾಳೆ. ಸಾರಿ ಶ್ರುತಿ, ಇನ್ಮೇಲೆ ಈ ರೀತಿ ಮಾಡೋದಿಲ್ಲ, ಸಾರಿ ಶ್ರುತಿ ಅಂತ ರವಿ ಹೇಳ್ತಿದ್ರು ಕೂಡ ಶ್ರುತಿ ಕೋಪ ಮಾಡ್ಕೊಂಡಿರ್ತಾಳೆ. ಪ್ಲೀಸ್ ಕಣೆ, ನನ್ ಚಿನ್ನ ಅಲ್ವಾ ನೀನು, ಹೇಳೋದ್ ಕೇಳು ಅಂತ ರವಿ ಹೇಳ್ತಿರುವಾಗ, ಸರಿ ಆಯ್ತು ಬದುಕೋ ಹೋಗು, ಆದ್ರೆ ನಾನ್ ನಿನ್ ಮೇಲೆ ರೆಸ್ಟೋರೆಂಟ್ ಅಲ್ಲಿ ಬೆಲ್ಲಿಡ್ತೀನಿ ಅಂತ ಶ್ರುತಿ ಹೇಳಿದಾಗ, ಏನು ಬೆಲ್ಲ ಯಾಕೆ ಅಂತ ರವಿ ಕೇಳ್ತಾನೆ. ಅದು ವಿಮೆನ್ ಸೇಫ್ಟಿಗೆ ಅಂತ, ಅವ್ರಿಗೇನಾದ್ರೂ ತೊಂದ್ರೆ ಅಂತ ಗೊತ್ತಾದ್ರೆ ಅವ್ರು ಬೆಲ್ಲೊತ್ತಿದ್ರೆ ಸಾಕು, ನಾವ್ ಅವ್ರಿಗೆ ಸಪೋರ್ಟಿವ್ ಆಗಿರ್ಬೇಕು ಅಂತ ಶ್ರುತಿ ಹೇಳಿದಾಗ, ಶ್ರುತಿ ಹೇಳಿದ ಐಡಿಯಾ ಕೇಳಿ ರವಿಗ್ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಶ್ರುತಿನ ಹೊಗಳ್ತಿರ್ತಾನೆ. ಈ ಕಡೆ ರೋಹಿಣಿ ಮನೋಜನ್ಗೋಸ್ಕರ ಅಂತ ಗಂಜಿ ಮಾಡ್ತಿರ್ತಾಳೆ. ಆಗ ಶಾಂತಿ ಅಲ್ಲಿಗ್ ಬಂದು, ಏನೇ ಮಾಡ್ತಿದ್ಯಾ ನೀನು ಅಂತ ಕೇಳಿದಾಗ, ರಾತ್ರಿಯಿಂದ ಮನೋಜ್ ಅವ್ರಿಗೆ ಹುಷಾರಿಲ್ಲ ಅತ್ತೆ, ಅದಕ್ಕೆ ಅವ್ರಿಗೆ ಅಂತ ಗಂಜಿ ಮಾಡ್ತಿದೀನಿ ಅಂತ ರೋಹಿಣಿ ಹೇಳ್ತಾಳೆ. ಏನು ಅವನ್ಗೋಸ್ಕರ ನೀನ್ ಗಂಜಿ ಮಾಡ್ತಿದ್ಯಾ, ನನ್ ಮಗನ್ಗೋಸ್ಕರ ನೀನೇನು ಮಾಡ್ಬೇಕಾಗಿಲ್ಲ ಕಣೆ, ಹೋಗಿ ಆ ಕಡೆ, ನಿನ್ನಂತ ಅವಳು ಏನಾದ್ರು ನನ್ ಮಗನ್ಗೆ ಮಾಡ್ಕೊಟ್ರೆ ನನ್ ಮಗನ್ಗೆ ಇನ್ನೂ ಹುಷಾರ್ ತಪ್ಪೋಗುತ್ತೆ ಅಂತ ಶಾಂತಿ ಬಾಯಿಗೆ ಬಂದಂಗ್ ರೋಹಿಣಿನ ಬೈತಾ ಇರ್ತಾಳೆ. ಇಲ್ಲ ಅತ್ತೆ, ರಾತ್ರಿ ಎಲ್ಲ ಅವ್ರ ಜ್ವರದಿಂದ ತುಂಬಾನೇ ಒದ್ದಾಡ್ತಿದ್ರು, ಅದಕ್ಕೆ ನಾನ್ ಗಂಜಿ ಮಾಡ್ಕೊಂಡ್ ಹೋಗೋದಕ್ ಬಂದೆ, ರಾತ್ರಿ ಎಲ್ಲ ಅವ್ರಿಗೆ ಔಷಧಿ ಎಲ್ಲ ಕೊಟ್ಟು ಮೈಯೆಲ್ಲ ಒರ್ಸ್ದೆ ಅತ್ತೆ ಅಂತ ರೋಹಿಣಿ ಹೇಳ್ತಿರುವಾಗ, ರಾತ್ರಿನೇ ನನ್ನ ಕರೆಯೋದಕ್ ಆಗ್ತಿರ್ಲಿಲ್ವೇನೋ ನಿಂಗೆ, ಯಾಕೆ ನನ್ನ ಕರ್ದಿಲ್ಲ ಅಂತ ಶಾಂತಿ ಬೈತಾಳೆ. ಇಲ್ಲ ಅತ್ತೆ, ನೀವು ಮಲ್ಕೊಂಡಿದ್ರಿ ಅಂತ ರೋಹಿಣಿ ಹೇಳ್ತಿರುವಾಗ, ಮಲ್ಗ್ಬಿಟ್ಟಿದ್ದೆ ಅಷ್ಟೇ ತಾನೇ, ನಾನೇನು ಮೇಲ್ ಕೊರ್ತೋಗಿರ್ಲಿಲ್ವಲ್ಲ, ಎಬ್ಸೋದಕ್ಕೆ ಏನೇ ಕಷ್ಟ ಆಗಿತ್ತು ನಿನ್ಗೆ ಅಂತ ಶಾಂತಿ ಬೈತಿರ್ತಾಳೆ. ಏನಂತೆ ಈ ರೀತಿ ಎಲ್ಲ ಮಾತಾಡ್ತಿರಲ್ಲ ಅಂತ ರೋಹಿಣಿ ಕೇಳಿದಾಗ, ನೋಡೆ ಈ ತರದ ಆಟಗಳನ್ನೆಲ್ಲ ಆಡಿ ಅವನ್ನ ಒಳ್ಸ್ಕೊಳ್ಳೋದಕ್ ನೋಡ್ತಾ ಇದ್ಯಾ, ನಿನ್ನೆವರೆಗೂ ಚೆನ್ನಾಗಿದ್ದ ತಾನೆ ಅವನು, ಇದ್ದಕ್ಕಿದ್ದಂಗೆ ಜ್ವರ ಹೆಂಗೆ ಬಂತು ಅವನ್ಗೆ, ನೀನೇನಾದ್ರೂ ಮಾಡ್ದ ಅವನ್ಗೆ ಅಂತ ಶಾಂತಿ ಕೇಳಿದಾಗ, ಅಯ್ಯೋ ಅತ್ತೆ ಆ ರೀತಿ ಎಲ್ಲ ಏನು ಇಲ್ಲ ಅತ್ತೆ, ನಾನು ಮನೋಜ್ಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ರೋಹಿಣಿ ಹೇಳ್ತಾಳೆ. ಸಾಕು ಮುಚ್ಚೆ ಬಾಯಿ, ನಾನೇನ್ ಮಾಡಿರೋದೇ ಸಾಕು, ನನ್ಗೆ ನನ್ ಮಗನ್ನ ನೋಡ್ಕೊಳ್ಳೋದಕ್ ಚೆನ್ನಾಗ್ ಗೊತ್ತಿದೆ ಅಂತ ಹೇಳಿ ಶಾಂತಿ ಮನೋಜನ್ ರೂಮ್ಗೆ ಹೋಗ್ತಾಳೆ. ಈ ಕಡೆ ಮೀನಾ ರೋಹಿಣಿ ಹತ್ರ ಬಂದು ಅತ್ತೆ ಬೈದಿದ್ಕೆ ಬೇಜಾರ್ ಮಾಡ್ಕೋಬೇಡಿ ಅಂತ ರೋಹಿಣಿ ಹತ್ರ ಹೇಳ್ತಿರುವಾಗ, ಅತ್ತೆ ಬೈದಿದ್ಕೆ ನಿಮ್ಗೆ ತುಂಬಾನೇ ಖುಷಿಯಾಗಿರ್ಬೇಕಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆ ತರ ಬೈದಿದ್ದಕ್ಕೆಲ್ಲ ಖುಷಿ ಪಡುವಂತವಳು ನಾನಲ್ಲ, ನೀವ್ ಒಂದ್ ಕೆಲ್ಸ ಮಾಡಿ ಕಸ್ತೂರಿ ಆಂಟಿ ಹತ್ರ ಹೇಳಿ ಅವ್ರಿಗೆ ಅತ್ತೆನ ಸಮಾಧಾನ ಮಾಡೋದಕ್ಕೆ ಹೇಳಿ, ಅವ್ರೊಬ್ರೇ ಇದನ್ನೆಲ್ಲ ಮೇಂಟೈನ್ ಮಾಡೋದಕ್ಕಾಗೋದು ಅಂತ ಮೀನಾ ಹೇಳ್ತಿರುವಾಗ ರೋಹಿಣಿ ಮೀನನ್ನೇ ನೋಡ್ತಿರ್ತಾಳೆ. ಈಗೇನು ನಿಮ್ ಸುದ್ದಿಗ್ ನಾವ್ ಬರ್ಬಾರ್ದು ಅಂತ ಹೇಳೋದಕ್ ಬರ್ತಿದ್ದೀರಾ? ನೋಡಿ ನಿಮ್ ವಿಷಯಕ್ಕೆ ನಾವ್ ತಲೆ ಹಾಕೋದಕ್ಕೆ ನಮ್ಗೇನು ಇಷ್ಟ ಇಲ್ಲ, ಆದ್ರೆ ನೀವ್ ಈ ರೀತಿ ಅನುಭವಿಸ್ತಾ ಇರೋದನ್ನ ನೋಡ್ಕೊಂಡಿರೋದಕ್ಕೆ ನಮ್ಮಿಂದ ಆಗ್ತಾ ಇಲ್ಲ. ನೀವು ಮೊದ್ಲು ಕಸ್ತೂರಿ ಆಂಟಿಗೆ ಹೋಗಿ ಮೀಟ್ ಮಾಡಿ ಇದ್ರ ಬಗ್ಗೆ ಎಲ್ಲ ಮಾತಾಡ್ ನೋಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ರೋಹಿಣಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ ಮನೋಜನ್ ಬಂದ್ ಎಬ್ಸಿ, ಯಾಕೋ ಜ್ವರ ಅಂತ ಏನೋ ಆಯ್ತು, ಅಲ್ಲ ಕಣೋ ಮನೋಜ, ದೆವ್ವ ಅದು ಇದು ಅಂತ ನಿದ್ದೆ ಬರ್ತಿಲ್ಲ ಅಂತ ನನ್ನ ಬಂದು ಎಬ್ಬಿಸ್ತಿದ್ದೆ ತಾನೆ, ಈ ರೀತಿ ಜ್ವರ ಬಂದಿರೋ ಪರಿಸ್ಥಿತಿಲಿ ನೀನ್ ನನ್ನ ಬಂದು ಎಬ್ಬರ್ಸ್ಬೇಕು ತಾನೆ ಅಂತ ಶಾಂತಿ ಕೇಳಿದಾಗ, ಇಲ್ಲಮ್ಮ ನನ್ನಿಂದ ಎದ್ದೊಳೋದಕ್ಕೂ ಆಗ್ಲಿಲ್ಲ, ಅದಕ್ಕೆ ನಾನ್ ನಿನ್ಗೆ ಹೇಳಿಲ್ಲ, ರಾತ್ರಿ ಎಲ್ಲ ರೋಹಿಣಿ ನನ್ನ ನೋಡ್ಕೊಂಡ್ಲಮ್ಮ, ಆಮೇಲೆ ಸರಿ ಹೋಯ್ತು ನನ್ಗೆ, ಅದಾದ್ಮೇಲೆ ನಾನ್ ಮಲ್ಗಿದ್ದು ಅಂತ ಮನೋಜ ಹೇಳ್ತಿರ್ತಾನೆ. ಅದ್ ಹೆಂಗೋ ನಿನ್ಗೆ ದಿಢೀರ್ ಅಂತ ಜ್ವರ ಬಂತು ಅಂತ ಶಾಂತಿ ಕೇಳಿದಾಗ, ಗೊತ್ತಿಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ಆಚೆ ಏನಾದ್ರು ತಂಡಿ ಏನಾದ್ರು ತಿಂದು ಅಥವಾ ಕುಡ್ತೀಯೇನೋ ಅಂತ ಶಾಂತಿ ಕೇಳ್ತಿರ್ತಾಳೆ. ಇಲ್ಲಮ್ಮ ಯಾವ್ದು ತಿಂದಿಲ್ಲ ಆತರ ನಾನು ಅಂತ ಮನೋಜ ಹೇಳ್ದಾಗ, ಮತ್ ಹೇಗೋ ಈ ರೀತಿ ದಿಢೀರ್ ಅಂತ ಜ್ವರ ಬರುತ್ತೆ ಅಂತ ಶಾಂತಿ ಕೇಳ್ತಾಳೆ. ಅದೇ ನನ್ಗೂ ಗೊತ್ತಾಗ್ತಿಲ್ಲಮ್ಮ, ಅದೇ ನಾನ್ ಯೋಚನೆ ಮಾಡ್ತಿದ್ದೀನಿ ಅಂತ ಮನೋಜ ಹೇಳ್ದಾಗ, ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ಅಮ್ಮ ನಾನ್ ರೋಹಿಣಿ ಜೊತೆ ಒಂದ್ ವಾರದಿಂದ ಮಾತಾಡ್ಲಿಲ್ವಲ್ಲ, ಅದಕ್ಕೆ ಏನಾದ್ರು ಜ್ವರ ಬಂದಿದ್ಯೋ ಏನೋ ಅಂತ ಮನೋಜ ಹೇಳ್ದಾಗ ಶಾಂತಿ ಮನೋಜನ್ನೇ ಗುರಾಯಿಸ್ತಿರ್ತಾಳೆ. ಏ ಜ್ವರ ಬಂದಿದೆ ಅಂತ ಸುಮ್ನೆ ಇದೀನ್ ಕಣೋ, ಇಲ್ಲ ಅಂದ್ರೆ ಹಂಗೆ ಮುಖದ ಮೇಲೆ ಬಾರಿಸ್ತಿದ್ದೆ ಅಂತ ಶಾಂತಿ ಬೈತಿರ್ತಾಳೆ. ಯಾಕಮ್ಮ ಹಿಂಗಂತಿದ್ಯಾ ಅಂತ ಮನೋಜ ಕೇಳಿದಾಗ, ಅಲ್ಲ ಕಣೋ ಯಾರತ್ರನಾದ್ರೂ ಮಾತಾಡ್ಲಿಲ್ಲ ಅಂತಂದ್ರೆ ತಕ್ಷಣ ಜ್ವರ ಬಂದ್ಬಿಡ್ತಾ, ಲೂಸ್ ಲೂಸ್ ತರ ಮಾತಾಡ್ತಾನೆ, ಅವಳ ಜೊತೆ ಮಾತಾಡ್ದಿದ್ರೆ ನಿನ್ ಜ್ವರ ಬಂದ್ಬಿಡುತ್ತೇನೋ, ಏನೋ 5-5 ಡಿಗ್ರಿ ತಗೊಂಡಿದೀನಿ ಅಂತ ಹೇಳ್ಕೊತೀಯ, ಎಲ್ಲ ವೇಸ್ಟ್ ಅಲ್ಲೋ, ಸ್ವಲ್ಪನಾದ್ರೂ ಬುದ್ಧಿ ಇದೆಯಲ್ಲೋ ನಿನ್ಗೆ ಅಂತ ಶಾಂತಿ ಬೈತಿರ್ತಾಳೆ. ಅದ್ ಹಂಗಲ್ಲಮ್ಮ, ಅವಳ ಜೊತೆ ಮಾತಾಡಿ ತುಂಬಾ ದಿವ್ಸ ಆಗಿತ್ತಲ್ಲ, ಅದಕ್ಕೆ ಮನ್ಸಿಗೆ ಒಂದ್ ರೀತಿ ಭಾರ ಅನಿಸ್ತಿತ್ತು, ಅದ್ರಿಂದ ಏನಾದ್ರೂ ಜ್ವರ ಬಂದಿರ್ಬೋದೋ ಏನೋ ಅಂತ ಮನೋಜ ಹೇಳ್ತಿರ್ತಾನೆ. ನೋಡು ಅವಳು ನಮ್ಮನ್ನೆಲ್ಲ ಯಾಮಾರ್ಸಿರೋದಾದ್ರೂ ಪರವಾಗಿಲ್ಲ, ಆದ್ರೆ ಅವಳು ನಿನ್ನೆ ಯಾಮಾರ್ಸಿದಾಳ್ ಕಣೋ, ಅವಳನ್ನ ಹೆಂಗೋ ಕ್ಷಮಿಸ್ತೀಯ ನೀನು ಅಂತ ಶಾಂತಿ ಬೈತಿರ್ತಾಳೆ. ಅಮ್ಮ ಹೋಗ್ಲಿ ಬಿಡಮ್ಮ, ಅವಳು ದುಡ್ಡಿಲ್ದೇ ಇರೋಳಾಗಿರ್ಬೋದು, ಆದ್ರೆ ಅವಳು ತುಂಬಾ ಒಳ್ಳೆಯವಳು ಕಣಮ್ಮ ಅಂತ ಮನೋಜ ಹೇಳ್ಬೇಕಾದ್ರೆ, ಏನೋ ಅವಳು ಸರ್ಟಿಫಿಕೇಟ್ ಕೊಡ್ತಾ ಇದ್ಯಾ, ಇಷ್ಟು ಸುಳ್ಳು ಹೇಳಿರೋಳ್ನ ನೀನ್ ಒಳ್ಳೆಯವಳು ಅಂತ ಹೇಳ್ತಾ ಇದೆಯಲ್ಲೋ, ಅವಳು ದುಡ್ಡು ತಂದು ನನ್ ಕೈ ಕೊಟ್ಟಿದ ತಕ್ಷಣ ಇದೆಲ್ಲ ಸರಿ ಹೋಗ್ಬಿಡ್ತೇನೋ, ಮನೇಲಿರೋ ಎಲ್ರು ಕೂಡ ಇವಳಿಂದ ನನ್ನ ಬೇರೆ ರೀತಿ ನೋಡೋದಕ್ ಶುರು ಮಾಡಿದ್ರೆ ಏನೋ ಮಾಡೋದು, ಈಗ್ಲೇ ಅವ್ರು ನನ್ನ ನೋಡೋ ರೀತಿನೇ ಸರಿ ಇಲ್ಲ, ಏನೋ ದೊಡ್ಡದಾಗಿ ದೊಡ್ಡ ಮನೆ ದೊಡ್ಡ ಸೊಸೆ ಅಂತ ಕರ್ಕೊಂಡ್ ಬಂದ್ಲು, ಇಲ್ಲಿ ನೋಡಿದ್ರೆ ಈ ರೀತಿ ಇದೆ ಅಂತ ಅವ್ರು ನೋಡೋ ರೀತಿ ಅಂತ ನನ್ಗೆ ಅನಿಸ್ತಿದೆ ಕಣೋ, ನನ್ಗದ್ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ, ಅದ್ರಲ್ಲೂ ಹೂ ಕಟ್ಟೋಳಿತಾಳಲ್ಲ ಅವಳು ಒಳಗೊಳಗಡೆನೆ ಖುಷಿ ಪಡ್ತಾ ಇದ್ದಾಳ್ ಕಣೋ, ನೋಡು ಇವಾಗ ಹೇಳ್ತಾ ಇದೀನಿ ಕೇಳು, ಇನ್ಮೇಲೆ ಅವಳ ಹತ್ರ ನೀನ್ ಮಾತಾಡ್ಕೂಡ್ದು, ಅವಳ ಜೊತೆನೂ ನೀನ್ ಇರ್ಬಾರ್ದು, ಅವಳ ಹತ್ರ ನೀನ್ ಹೋಗಿದ್ದೇನಾದ್ರೂ ನಾನ್ ನೋಡ್ದೆ ಅಂತಂದ್ರೆ ಅಷ್ಟೇ, ಆಮೇಲೆ ನಾನಂತೂ ಸುಮ್ನೆ ಇರೋದಿಲ್ಲ, ಮಲ್ಕೊಳ ಇವಾಗ ಅಂತ ಶಾಂತಿ ಗದರ್ಬೇಕಾದ್ರೆ ಆಚೆ ಕಡೆ ನಿಂತ್ಕೊಂಡು ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೊತಾ ಬೇಜಾರ್ ಮಾಡ್ಕೋತಿರ್ತಾಳೆ. ಈ ಕಡೆ ಸೂರ್ಯನ್ಗೆ ಮೀನಾ ಸಪೋರ್ಟ್ ಮಾಡಿ ಮಾತಾಡ್ಲಿಲ್ವಲ್ಲ ಅಂತ ಸೂರ್ಯ ಮನೆಗ್ ಬರೋದಿಲ್ಲ ಅಂತ ಹೇಳಿರ್ತಾನೆ.
ಅದರಿಂದ ಬೇಜಾರ್ ಮಾಡ್ಕೊಂಡು ಮೀನಾ ಕೂತಿರ್ತಾಳೆ. ಅಷ್ಟ್ರಲ್ಲಿ ರಂಗನಾಥ್ ಅವ್ರು ಬಂದು, ಯಾಕಮ್ಮ ಸೂರ್ಯ ರಾತ್ರಿನೂ ಬರ್ಲಿಲ್ವಾ, ಇರು ನಾನು ಅವ್ನ್ ಫೋನ್ ಮಾಡ್ತೀನಿ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಬೇಡ ಮಾವ ನಾನೇ ಮಾಡ್ತೀನಿ ಅಂತ ಹೇಳಿ ಮೀನಾ ಸೂರ್ಯನ್ಗೆ ಫೋನ್ ಮಾಡಿ ಮಾವ ನಿಮ್ಮನ್ನ ಬರೋದಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಕರೀತಾಳೆ. ಆಗ ಸೂರ್ಯ ಮನೆಗ್ ಬರ್ತಾನೆ. ಏನಪ್ಪಾ ಏನೋ ಕರ್ದಂತಲ್ಲ ಅಂತ ರಂಗನಾಥ್ ಅವ್ರ ಹತ್ರ ಬಂದು ಸೂರ್ಯ ಕೇಳಿದಾಗ, ಯಾಕೋ ರಾತ್ರಿ ಎಲ್ಲ ಮನೆಗ್ ಬರ್ಲಿಲ್ಲ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ನೀವೇ ಹೇಳಿದ್ರಲ್ಲ ಕುಡಿದ್ರೆ ಮನೆಗ್ ಬರ್ಬೇಡ ಅಂತ, ಇವ್ನೆಲ್ಲ ಕುಡ್ದಿದ್ದ ಅನ್ಸುತ್ತೆ ಅದಕ್ಕೆ ಮನೆಗ್ ಬಂದಿಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ. ಆಗ ಸೂರ್ಯ ಶಾಂತಿ ನೋಡ್ತಾ, ಅಪ್ಪಯ್ಯ ನನ್ನನ್ ಕೇಳ್ತಾ ಇರೋದು ಸಕ್ರೆ, ನೀನ್ ಯಾಕೆ ವಾಯ್ಸ್ ಕೊಡ್ತಾ ಇದ್ಯಾ, ಸುಮ್ನೆ ಮೈಕಮ್ಮನ್ ಜೊತೆ ನೀನು ಹೋಗಿ ಡಬ್ಬಿಂಗ್ ಮಾಡ್ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ಲೇ ಶಾಂತಿ, ಕಾಫಿ ಕುಡಿತಾ ಇದ್ದೆ ತಾನೆ, ಸುಮ್ನೆ ಕುಡಿ ಅಂತ ರಂಗನಾಥ್ ಅವ್ರು ಶಾಂತಿಗ್ ಬೈತಾ, ಅವಳ್ದು ಯಾವಾಗ್ಲೂ ಇದ್ದಿದ್ದೆ ಕಣೋ, ನೀನ್ ಈ ತರ ನೈಟ್ ಶಿಫ್ಟ್ ಅಂತ ಗಾಡಿಗಳನ್ನ ಓಡಿಸ್ಕೊಂಡಿರ್ಬೇಡಪ್ಪ, ಹೋಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡು, ಇದೇ ಲಾಸ್ಟ್ ನೀನ್ ಕೇಳ್ತಾ ಇರೋದು, ನೈಟ್ ಅಲ್ಲಿ ಗಾಡಿ ಓಡಿಸ್ಬೇಡ ಅಂತ ರಂಗನಾಥ್ ಅವ್ರು ಹೇಳಿದಾಗ ಸರಿ ಆಯ್ತಪ್ಪ ಅಂತ ಸೂರ್ಯ ರೂಮ್ಗೆ ಹೋಗ್ತಾನೆ. ಹಿಂದೆನೆ ಮೀನಾ ಕೂಡ ಹೋಗ್ತಾಳೆ. ಯಾಕ್ರಿ ನೀವ್ ರಾತ್ರಿ ಮನೆಗೆ ಬಂದಿಲ್ಲ ಅಂತ ಮೀನಾ ಕೇಳಿದಾಗ, ರಾತ್ರಿನೇ ಹೇಳಿದ್ನಲ್ಲ ತುಂಬಾ ಜಾಸ್ತಿ ಕಸ್ಟಮರ್ ಬರ್ತಿದ್ರು ಅಂತ, ಅದಕ್ಕೆ ಬರೋದಕ್ಕಾಗ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ತಿಂಡಿ ತಿನ್ ಬನ್ನಿ ಅಂತ ಮೀನಾ ಹೇಳ್ದಾಗ, ಇಲ್ಲ ನನ್ ಹೋಟೆಲ್ ತಿನ್ಕೊಂಡ್ ಬಂದೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ ಆಚೆ ಯಾಕೆ ತಿಂದ್ರಿ, ಯಾವಾಗ್ಲೂ ಮನೆಗೆ ತಾನೇ ಬರ್ತಿದ್ದು, ಮನೆಗೆ ಬಂದು ತಿನ್ಬೋದಾಗಿತ್ತಲ್ಲ ಅಂತ ಮೀನಾ ಕೇಳಿದಾಗ, ಹೊಟ್ಟೆ ತುಂಬಾ ಹಸಿತ್ತು ತಿಂದೆ, ಈಗೇನು ನೆಕ್ಸ್ಟ್ ಬರ್ಬೇಕಾದ್ರೆ ತಿನ್ಬಾರ್ದು ಅಷ್ಟೇ ತಾನೆ, ತಿನ್ನೋದಿಲ್ಲ ಬಿಡು ಹಂಗೆ ಇರ್ತೀನಿ ಅಂತ ಹೇಳ್ಕೊಂಡು ಸೂರ್ಯ ಸ್ನಾನಕ್ಕೆ ಅಂತ ಹೋಗ್ತಿರ್ತಾನೆ. ಆಗ ಮೀನಾ ಕನಕ ಕೊಟ್ಟಿರೋ ದುಡ್ಡನ್ನ ಕೈಗೆ ಎತ್ಕೋತಾಳೆ. ಏನಿದು ಇವಳ ಹತ್ರ ಹೆಂಗ್ ಇಷ್ಟೊಂದು ದುಡ್ಡು ಬಂತು ಅಂತ ಸೂರ್ಯ ಅದನ್ನೇ ನೋಡ್ತಿರ್ತಾನೆ. ನಂತರ ಮೀನಾ ಆ ದುಡ್ಡನ್ನ ಎತ್ಕೊಂಡು ರಂಗನಾಥ್ ಅವ್ರ ಹತ್ರ ಹೋಗಿ, ಮಾವ ಮಂಟಪಕ್ಕೆ ಅಡ್ವಾನ್ಸ್ ಕೊಡೋದಕ್ಕೆ ಹೇಳಿದ್ರಲ್ಲ, ಆ ದುಡ್ಡನ್ನ ಕೊಟ್ ಬರೋದಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀನಿ ಮಾವ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಹೋಗ್ ಬರಮ್ಮ ಅಂತ ರಂಗನಾಥ್ ಅವ್ರು ಹೇಳಿ ಕಳಿಸ್ತಾರೆ. ಇದನ್ನೆಲ್ಲ ಶಾಂತಿ ಕೇಳಿಸ್ಕೊತಾ, ಇವಳಿಗೆ ಹೇಗೆ ಇಷ್ಟೊಂದು ದುಡ್ಡು ಬಂತು, ಇವಳು ದುಡ್ಡು ಏನಾದ್ರೂ ಕೊಟ್ಬಿಟ್ರೆ ಇವಳೇ ಗೆದ್ಬಿಡ್ತಾಳೆ, ಆವಾಗ ಇವಳು ತುಂಬಾನೇ ಮೆರ್ದಾಡ್ಬಿಡ್ತಾಳೆ, ಇವಳನ್ನೇನಾದ್ರೂ ಮಾಡ್ಬೇಕಲ್ಲ ಅಂತ ಹೇಳಿ ಶಾಂತಿ ವಿಶಾಲಕ್ಷಿ ಕಾಲ್ ಮಾಡಿ ಮೀನಾ ದುಡ್ಡು ತಗೊಂಡ್ ಬರ್ತಾ ಇದ್ದಾಳೆ, ಅದನ್ನ ಹೇಗಾದ್ರೂ ಮಾಡಿ ತಪ್ಪಿಸ್ಬೇಕಲ್ಲ ಅಂತ ಹೇಳಿದಾಗ, ಸರಿ ಆಯ್ತು ಬಿಡಿ ಟೀಚರ್, ಇವಾಗ ನೀವ್ ನನ್ಗೆ ಹೇಳಿದ್ರಲ್ಲ, ಇನ್ ಮಿಕ್ಕಿದನ್ನ ನಾನ್ ನೋಡ್ಕೋತೀನಿ ಅಂತ ಹೇಳಿ ವಿಶಾಲಾಕ್ಷಿ ಆ ದುಡ್ಡನ್ನ ಕಿತ್ಕೊಂಡ್ ಬರೋದಕ್ಕೆ ಅಂತ ಹುಡುಗರುಗಳನ್ನ ಕಳಿಸ್ತಾಳೆ. ನಂತರ ಮೀನಾ ರೋಡಲ್ಲಿ ನಡ್ಕೊಂಡ್ ಬರ್ತಿರ್ಬೇಕಾದ್ರೆ ಆ ಹುಡುಗರು ಮೀನನ್ನೇ ಫಾಲೋ ಮಾಡಿ ಅವಳನ್ನ ತಳ್ಳಿ ಆ ದುಡ್ಡನ್ನ ಕಿತ್ಕೊಂಡು ಓಡೋಗ್ಬಿಡ್ತಾರೆ. ಆಗ ಮೀನಿನ ತಲೆಗೆ ಏಟಾಗುತ್ತೆ. ನಂತರ ಮೀನಾ ಎದ್ದು ಅಳ್ತಾ ನನ್ ದುಡ್ಡು ಕೊಡಿ ಅಂತ ಅವ್ರ ಹಿಂದೆನೆ ಓಡ್ತಾ ಇರ್ತಾಳೆ. ಕೊನೆಗೆ ಅವರೆಲ್ಲ ಮುಂದೆ ಹೊರಟೋದಾಗ ಮೀನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಅಲ್ಲೇ ಅಳ್ತಾ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.